ನನಗೆ ಏನಾದರೂ ಮಿಷನ್ ಹಾಕೊಳ್ಳೋಕ್ಕೆ ಜಾಗ ಇದ್ದಿದ್ರೆ ನಾನು ತಲೆನೇ ಕೆಡಿಸ್ಕೊತಿರ್ಲಿಲ್ಲ. ಟೂ ಡೇಸ್ ಅಡ್ಜಸ್ಟ್ ಆಗ ಸ್ವಲ್ಪ ಹಿಂಸೆ ಅನ್ನಿಸ್ತು ಅಷ್ಟೇ. ಒಬ್ಬೊಬ್ಬರೇ ನಾಲ್ಕು, ಐದು, ಹತ್ತು, ಹದಿನೈದು ಬ್ಲೌಸ್ವರೆಗೂ ಒಬ್ಬೊಬ್ಬರೇ ಕೊಟ್ಟಿದ್ದಾರೆ. ಒಟ್ಟು ಹನ್ನೆರಡು ಥರ ಸ್ಟಿಚಸ್ ಬೀಳುತ್ತೆ. ಹಾಗೆ ನಾನು ಹಾಕುವ ವೀಡಿಯೋಸ್ಗಳು ನಿಮಗೆ ಬೇಗ ಬೇಗ ನೋಟಿಫಿಕೇಷನ್ ಬರಬೇಕು ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೊಟ್ಟು ಸಪೋರ್ಟ್ ಮಾಡಿ, ಓಕೆನಾ? Hi friends, welcome to my YouTube channel Preethi Girish vlog. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನೋಡುವುದ್ರಲ್ಲಿ ಏನಿವತ್ತು ಈ ರೀತಿ ವೀಡಿಯೋಸ್ ಮಾಡ್ತಾಯಿದ್ದೀಯಾ, ಈ ರೀತಿ ಬ್ಯಾಕ್ಗ್ರೌಂಡ್ ಎಲ್ಲ ಇದೆ ಅಂತ ಅನ್ಕೋಬೋದು. ಹೌದು, ನಾನಿರೋದು ಇವತ್ತು ನಮ್ಮ ಸಿಲಿಂಡರ್ ಶಾಪಲ್ಲಿ. ಜಾಗ ಸ್ವಲ್ಪ ಚಿಕ್ಕನೇ ಇದೆ, ಬಟ್ ಏನು ಮಾಡೋಕ್ಕಾಗತ್ತೆ, ದೊಡ್ಡ ಶಾಪ್ ಮಾಡಿಕೊಂಡ್ರೆ ತುಂಬ ರೆಂಟು ಜಾಸ್ತಿ ಇಲ್ಲಿ. ಸೊ ನನಗೆ ಈಗ ಸಿಲಿಂಡರ್ ಶಾಪಿಗೆ ರೆಂಟ್ ಕಟ್ತಾ ಇರೋದು. ಸೊ ಅದೇ ಇದರಲ್ಲಿ ಇದನ್ನು ಮ್ಯಾನೇಜ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಅಂದರೆ ಚಿಕ್ಕದು, ನನಗೆ ಏನಾದರೂ ಮಿಷನ್ ಹಾಕೊಳ್ಳೋಕ್ಕೆ ಜಾಗ ಇದ್ದಿದ್ರೆ ನಾನು ತಲೆನೇ ಕೆಡ್ಸ್ಕೊತಿರ್ಲಿಲ್ಲ, ಇಲ್ಲೇ ಕುತ್ಕೊಂಡು ಮಾಡ್ಕೊಂಬಿಡ್ಬೋದಿತ್ತು. ಇಲ್ಲಿ ಸ್ಟಿಚಿಂಗ್ ಮಾಡೋಕ್ಕೂ ಜಾಗ ಜಾಸ್ತಿ ಇಲ್ಲ, ಚಿಕ್ಕದು. ಅದಕ್ಕೆ ನಾನಿದು ಕ್ಯಾರಿ ಮಿಷನ್ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಚೆನ್ನಾಗಿದೆ ಮಿಷನ್ ಅಂತೂ, ಲಾಸ್ ಏನಿಲ್ಲ. ಫೈವ್ ತೌಸಂಡ್ ಕೊಟ್ಟಿದ್ದು ನಾನು ಈ ಮಿಷನ್ಗೆ. ಬಟ್ ಚೆನ್ನ ಆಲ್ರೆಡಿ ಒನ್ ತೌಸಂಡ್ ಕೆಲಸ ಮಾಡಿದೆ ಇದು, ತುಂಬ ಚೆನ್ನಾಗಿದೆ. ಬಟ್ ನನಗೆ ಒಂದು ಟೂ ಡೇಸ್ ಅಡ್ಜಸ್ಟ್ ಆಗ ಸ್ವಲ್ಪ ಹಿಂಸೆ ಅನ್ನಿಸ್ತು ಅಷ್ಟೇ, ಬಟ್ ತುಂಬ ಚೆನ್ನಾಗಿ ಅಡ್ಜಸ್ಟಬಲ್ ಆಗಿದೆ. ಸ್ಟಿಚಿಂಗ್ ಮಾಡೋಕ್ಕೆ ದೊಡ್ಡ ಮಿಷನ್ ಅಂತೂ ಹಾಕ್ಕೊಳಕ್ಕಾಗಲ್ಲ, ಸ್ವಲ್ಪನೂ ಜಾಗ ಇಲ್ಲ. ದೊಡ್ಡ ಮಿಷನ್ ಹಿಂಗೆ ಹಿಂಗೆ ಬಾಗಿಲಿಗೂ ಹಿಡಿಯಲ್ಲ ಬಿಡಿ, ಆ ರೀತಿ ಚಿಕ್ಕ ಇದು ರೂಮು. ಸೊ ಅದಕ್ಕೆ ಮನೇಲೇ ಎಲ್ಲ ಕೆಲಸನೂ ಮುಗಿಸಿ ಸ್ಟಿಚಿಂಗ್ದು ಸ್ವಲ್ಪ ಮನೇಲೇ ಮಾಡ್ಕೊತೀನಿ. ಇಲ್ಲಿ ಸುತ್ತ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊತೀನಿ. ಈ ಕಸ್ಟಮರ್ ಅಂತೂ ಇಲ್ಲಿಗೆ ಬಂದ್ಬಿಟ್ಟಿದ್ದಾರೆ. ನಾನು ತಗೊಳ್ಳುವಾಗಲೇ ಹೇಳಿ ತೊಗೊಂಡಿದ್ದೀನಿ, ಇಲ್ಲ ಮೇಡಮ್ ಸ್ವಲ್ಪ ಲೇಟ್ ಆಗುತ್ತೆ ನನಗೆ, ನನಗೆ ಇಲ್ಲಿ ಶಾಪಲ್ಲೂ ಕೂತ್ಕೋಬೇಕು, ಮನೆಗೆ ಹೋಗಿ ಮಾಡಬೇಕು, ನಾನು ಡೈಲಿ ಒಂದೇ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಸಾಧ್ಯ ನನ್ನ ಕೈಲಿ, ಅದು ಬಿಟ್ಟು ನಾನು ಶಾಪ್ ಬಿಟ್ಟು ಮನೆಗೆ ಹೋಗೋಕ್ಕಾಗಲ್ಲ. ಇಲ್ಲಿ ಒಂದು ಎರಡು ಕಸ್ಟಮರ್ ಮುಂದೆ ಹೋದರೆ ನಮ್ಗೆ ಅಲ್ಲೂ ಲಾಸು ಇಲ್ಲೂ ಲಾಸು ಅಂತ ಹೇಳಿದ್ದಕ್ಕೆ ಸರಿ ಹ್ಞೂ ಆಯಿತು ತಗೊಳ್ಳುವ ಅಂತ ಕೊಟ್ಟರು. ಬಟ್ ಇವಾಗ ಎಮರ್ಜೆನ್ಸಿ ಇದೆ ಕೊಡು ಅಂತ ಹೇಳಿದ್ದಕ್ಕೆ ಸ್ಟಿಚ್ ಮಾಡ್ತಾ ಇದ್ದೀನಿ. ನಾನು ಸುಮ್ಮನೆ ಈ ಶಾಪ್ ಓಪನ್ ಮಾಡಿ ಫೋರ್ ಮಂತ್ ಆದ್ರೂ ನಾನು ಅವರಿಗೆ ಯಾರಿಗೂ ಏನೂ ನಾನು ಸ್ಟಿಚ್ ಮಾಡ್ತೀನಿ ಅಂತಲೇ ಗೊತ್ತಿರಲಿಲ್ಲ. ಬಟ್ ನಮ್ಮ ಮನೆ ಹತ್ರ ಮುಸ್ಲಿಮ್ಸ್ ಎಲ್ಲ ಇದ್ದಾರೆ, ಅವರು ಮಿಷನ್ ನೋಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೊಟ್ಟಿದ್ದು. ಸರಿ ಅಂತ ಹೇಳಿ ಅವರಿಗೆ ಸ್ಟಿಚ್ ಮಾಡಿಕೊಟ್ಟೆ. ಅದಾದಮೇಲೆ ಹಾಗೆ ಒಬ್ರಿಗೊಬ್ರಿಗೊಬ್ರಿಗೊಬ್ರು ಪಬ್ಲಿಸಿಟಿ ಆಯಿತು. ಹಾಗೆ ಪಕ್ಕದಲ್ಲಿ ಆಂಟಿನೂ ಫಸ್ಟು ಖಾಲಿ ಇತ್ತು ಮನೆ, ಅಲ್ಲಿಗೂ ಬೇರೆ ಬಂದರು. ಅವರು ಮಗನ ಮದುವೆ ಆದಮೇಲೆ ಹೇಳಿದ್ರು ಸೊಸೆಗೆ ಈ ರೀತಿ ಎಲ್ಲ ಮಾಡಿಸ್ಬೇಕು, ನೀನೇ ಬ್ಲೌಸೆಲ್ಲ ಸ್ಟಿಚ್ ಮಾಡಿಕೊಡು ಅಂತ. ಇಲ್ಲ ಆಂಟಿ, ನನಗಾಗಲ್ಲ ಬ್ಲೌಸೆಲ್ಲ ಸ್ಟಿಚ್ ಮಾಡೋಕ್ಕೆ, ಬೇಕಾದ್ರೆ ಕುಚ್ಚು ಹಾಕ್ಕೊಡ್ತೀನಿ ಕೊಡಿ ಅಂತ ಹೇಳಿ, ಆಗ ಸಮಥಿಂಗ್ ಸಿಕ್ಸ್ ಹಂಡ್ರೆಡ್ದು ಅವರು ಕುಚ್ಚು ಹಾಕ್ಸ್ಕೊಂಡ್ರು ಪಾಪ. ಚೆನ್ನಾಗಿ ಬಂತು ಕುಚ್ಚು. ಸಿಕ್ಸ್ ಹಂಡ್ರೆಡ್ ರುಪೀಸ್ದು ಕ್ರೋಶ ಕುಚ್ಚು ಹಾಕಿಸ್ಕೊಂಡಿದ್ದು. ಪಾಪ ಆಂಟಿ ಎಂಕ್ರೇಜ್ ಮಾಡಿ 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 ಅವರೆಲ್ಲ ಮದುವೆಗೆ ಹೊರಟೋದ್ರು. ಮದುವೆಗೆ ಬರೋಷ್ಟರೊಳಗೆ ಆಂಟಿ ಬಂದರು. ಬಂದಮೇಲೆ ಹೇಳಿದೆ, ಆಂಟಿ ಹಿಂಗೆ ಒನ್ ಟ್ವೆಂಟಿ ಫೈವ್ ಬ್ಲೌಸ್ ಮೇಲೆ ಆರ್ಡ್ರ್ ತೊಗೊಂಡಿದ್ದೀನಿ ಆಂಟಿ, ಇನ್ನೂ ಸ್ಟಿಚ್ ಮಾಡಿಲ್ಲ, ಒಂದೊಂದೇ ಮಾಡ್ತಾಯಿದ್ದೀನಿ. ಅದಕ್ಕೆ ಏನಿಲ್ಲ ಪ್ರೀತಿ, ನೀನು ಮಾಡ್ತೀಯಾ ಮಾಡು, ಸುಮ್ಮನೆ ಏನಕ್ಕೆ ಕೂತ್ಕೊತೀಯ, ಶಾಪಲ್ಲಿ ಸಂದು ಫೋನ್ ನೋಡ್ಕೊಂಡು ಕೂತ್ಕೋತೀಯ, ಸಂದು ಫೋನ್ ನೋಡ್ಕೊಂಡು ಕೂತ್ಕೋತೀಯ, ಇನ್ನೇನು ಮಾಡ್ತೀಯ ಕೂತ್ಕೊಂಡು ಮನೇಲೂ ಬಂದು ಇರೋ ಕೆಲಸಗಳು ಮಾರ್ನಿಂಗ್ ಮುಗಿಸ್ಕೊ, ಮಧ್ಯಾಹ್ನ ಬಂದು ಬ್ಲೌಸ್ ಸ್ಟಿಚ್ ಮಾಡ್ಕೊ, ಆದಷ್ಟು ಅಂಗಡೀಲಿ ಆಗಲಿಲ್ಲ ಅಂದರೆ ಹೇಳಿ ಕಸ್ಟಮರ್ಗೆ ನಿಧಾನಕ್ಕೆ ಒಂದೊಂದೇ ತಗೋ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಒಂದೊಂದೇ ಒಂದೊಂದೇ ಆರ್ಡ್ರ್ ತೊಗೊಳಕ್ಕೆ ಹೋದೆ. ಒಬ್ಬೊಬ್ಬರು ಒಂದೊಂದು ಸತಿ ಸ್ಟಿಚ್ ಮಾಡಿ ವೇರ್ ಮಾಡಿರೋದು. ಅದಾದಮೇಲೆ ಒಬ್ಬೊಬ್ಬರೇ ನಾಲ್ಕು ಐದು ಹತ್ತು ಹದಿನೈದು ಬ್ಲೌಸ್ವರೆಗೂ ಒಬ್ಬೊಬ್ಬರೇ ಕೊಟ್ಟಿದ್ದಾರೆ. ಅಷ್ಟು ಬ್ಲೌಸು ಈಗ ಸ್ಟಿಚ್ ಮಾಡಬೇಕು ಅಂದರೆ ನನಗೂ ಕಷ್ಟ. ಈಗ ದಿನ ಎರಡನಾರು ಹೊಲಿಬೇಕು. ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಏಳು ಎಂಟು ಬ್ಲೌಸು ಕೊಟ್ಟಿದ್ದಾರಲ್ಲ, ಅವರಿಗೆ ವಾರದಲ್ಲಿ ಒಂದು ಎರಡು ಬ್ಲೌಸು ಕೊಡ್ತಾಯಿದ್ರೆ ಸುಮ್ಮನಾಗ್ಬಿಡ್ತಾರೆ, ಬಿಡು ಕೊಡ್ತಾರೆ ಅಂತ. ಇಲ್ಲ ಅಂದರೆ ಕಷ್ಟ, ಇವಳು ಇನ್ಯಾವಾಗ ಕೊಟ್ಬಿಡ್ತಾಳೋ ಇಟ್ಕೊಂಡ್ಬಿಡ್ತಾಳೇನೋ ಅಂತ ಅನ್ಕೊತಾರೆ ಅನ್ನೋದೊಂದು ಭಯ. ಇಲ್ಲ, ಅವ್ರದ್ದು ಬ್ಲೌಸ್ಗಳು ನನಗೇನು ಮಾಡೋಕ್ಕೆ, ಹೊಲ್ಕೊಟ್ರೆ ಅಲ್ವಾ ನನಗೆ ದುಡ್ಡಾರು ಸಿಗುತ್ತೆ. ಸೊ ನಿಧಾನಕ್ಕೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ದಿನ ಒಂದು ಒಂದು ಸತಿ ಕಟ್ ಮಾಡೋಕೆ ನಿಂತ್ಕೊಂಡ್ರೆ ಮೂರು ನಾಲ್ಕು ಬ್ಲೌಸ್ ಕಟ್ ಮಾಡ್ಕೊಂಬಿಡ್ತೀನಿ ಒಂದೇ ಸತಿ. ಆ ರೀತಿ ಕಟ್ ಮಾಡ್ಕೊಂಡು ಒಬ್ರದ್ದೇ ಒಂದು ದಿವಸ ಕಟ್ ಮಾಡಿ ಒಬ್ರದ್ದು ಹೊಲಿತೀನಿ, ಮತ್ತು ಒಬ್ರಿಗೆ ಎರಡು ಎರಡರಂತೆ ಹೊಲ್ಕೊಟ್ಬಿಡ್ತೀನಿ. ಇಲ್ಲಾಂದರೆ ನನಗೂ ಹಿಂಸೆ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ನಿಧಾನಕ್ಕೆ ಮಾಡ್ತಾಯಿದ್ದೀನಿ, ಆದಷ್ಟು ಸ್ಟ್ರೆಸ್ಸು ತಗೊತಾ ಇಲ್ಲ. ಇಲ್ಲ ಅಂದರೆ ಕಸ್ಟಮರ್ ಹತ್ರ ಬ್ಲೌಸ್ಗಳನ್ನ ಇಸ್ಕೊಂಡು ಅವರು ಕೊಡಲಿಲ್ಲ ಅಂದರೆ ತುಂಬ ತಲೆನೋವು ಅನಿಸ್ಬಿಡುತ್ತೆ. ತುಂಬ ಪಾಪ ಅವ್ರಿಗೂ ಬೇಜಾರು ಅನಿಸ್ಬಾರ್ದು. ಇವರು ನೆಕ್ಸ್ಟ್ ಟೈಮ್ ಕೊಟ್ಟರೆ ಇವಳೇನು ಯಾವಾಗಲೂ ಕೊಡಲ್ಲ, ನಿಧಾನ ಮಾಡ್ತಾಳೆ ಅಂತ ಅನ್ಬಾರ್ದಲ್ವ. ಸೊ ಅದಕ್ಕೇ ಹೇಳೇ ತೊಗೊತೀನಿ. ಪಾಪ ಇವತ್ತೊಂದು ಕಸ್ಟಮರು ಫೈವ್ ಬ್ಲೌಸ್ ಕೊಟ್ಟಿದ್ದಾರೆ. ಐದು ಬ್ಲೌಸಲ್ಲಿ ಪಾಪ ಫೈವ್ ಹಂಡ್ರೆಡ್ ಅಡ್ವಾನ್ಸು ಕೊಟ್ಟು ಕೊಟ್ಟು ಹೋಗಿದ್ದಾರೆ. ಐದು ಬ್ಲೌಸ್ ಒಬ್ಬರೇ ಕೊಟ್ಟಿದ್ದಾರೆ, ಮಗಳದಿಬ್ಬರು ಮತ್ತು ಸೊಸೆದೆರಡು ಮತ್ತು ಅವ್ರದ್ದು ಒಂದು ಬ್ಲೌಸು, ಒಟ್ಟು ಐದು ಬ್ಲೌಸ್ ಕೊಟ್ಟಿದ್ದಾರೆ. ಫೈವ್ ಹಂಡ್ರೆಡು ಕೊಟ್ಟಿದ್ದಾರೆ. ಬಟ್ ಅವರು ಯಾರೋ ಬೇರೆಯವರಲ್ಲ, ನಮ್ಮದು ಅಲ್ಲಿದ್ದು ಸಿಲಿಂಡ್ರ್ ಅಂಗಡಿ ಇದೆ ಅಲ್ವಾ, ಅಲ್ಲಿ ಓನರು. ನಾನು ಹೇಳಿದೆ ಒಂದು ಬ್ಲೌಸಿಗೆ ಒಂದು ಬ್ಲೌಸಿಗೆ ತ್ರೀ ಹಂಡ್ರೆಡ್ ಹಂಗೆ ತೊಗೊತೀನಿ ಕೊಡಿ ಅಂತ ಹೇಳಿದ್ಕೆ ಪಾಪ ಅಡ್ವಾನ್ಸು ಕೊಟ್ಟು ಹೋಗಿದ್ದಾರೆ. ಹಸ್ಬೆಂಡ್ಗೆ ಹೇಳಿದ್ಕೆ ಬೈದರು, ತ್ರೀ ಹಂಡ್ರೆಡ್ ಹಂಗೆ ತೊಗೋಬೇಡ, ಟೂ ಫಿಫ್ಟಿ ಹಂಗೆ ತಗೋ, ಹೊರಗಡೆಯವ್ರಿಗೆ ಜಾಸ್ತಿ ತಗೋ, ಪಾಪ ಓನರ್ ಅಲ್ವಾ ಬಿಡು ಅಂತ. ಅವ್ರ ಬ್ಲೌಸ್ ಕೊಡಬೇಕಾದ್ರೆ ಅದ್ರಂತಲೇ ಇಸ್ಕೊತೀನಿ ಬಿಡು ಅಂತ ಹೇಳಿದ್ವಿ. ಒಂದು ಸ್ಟಿಚ್ ಮಾಡ್ಬೇಕಾದ್ರೆ ಒಂದು ಹಂಡ್ರೆಡ್ ರುಪಿ ಕಮ್ಮಿಗೆ ಇಸ್ಕೊಂಡ್ರೆ ಮುಗ್ದೋಯ್ತು.
ಮಾತಾಡ್ಕೊಂಡು ಕೂತಿದ್ದೆ ಆಯಿತು, ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಆಗಲಿಲ್ಲ. ಮತ್ತು ಹೊರಗಡೆ ನೋಡ್ತಾಯಿದ್ರೆ ಇಲ್ಲಿ ಕಸ್ಟಮರ್ ಬಂದ್ಬಿಡ್ತಾರೆ ಅಂತ ಭಯ. ಪಾಪ ಒಳಗಡೆ ಇರ್ತೀನಿ, ಅವರು ಹೊರಗಡೆ ಬಂದು ದೀದಿ ದೀದಿ ಅಂತಾರೆ. ಆಗಷ್ಟೇ ಸಿಲಿಂಡ್ರು ಕೊಟ್ಟು ಕಳಿಸಿದ್ರೆ ಮುಗೀತು. ಇನ್ನೇ ಸಂದು ಕೂತ್ಕೊಳ್ಳೋದೇನೆ ಸಿಲಿಂಡ್ರು ಕೊಟ್ಕೊಂಡು. ಅದಕ್ಕೋಸ್ಕರ ಇದನ್ನು ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ಚಿಕ್ಕದಾಗಿ ಮಿಷನ್ ಹಾಕಿಸ್ಕೊಂಡಿದ್ದೀನಿ. ಬಟ್ ಸ್ಟಿಚಿಂಗ್ಗೆ ಸ್ವಲ್ಪ ಥಿಕ್ನೆಸ್ ಸ್ಟಿಚಿಂಗ್ ಆಗಲ್ಲ, ಸಿಂಪಲಾಗಿ ಸ್ಟಿಚ್ ಮಾಡ್ಕೋಬೋದು. ಲೈನಿಂಗ್ ಪೀಸೆಲ್ಲ ಅಟ್ಯಾಚ್ ಮಾಡ್ಕೋಬೋದು ಅಷ್ಟೇ. ಅದು ಬಿಟ್ಟರೆ ತಿಕ್ಕಾಗಿ ಅಂದರೆ ಮಂದಕ್ಕೆ ಬಟ್ಟೆ ಕೊಟ್ಟು ಇದರಲ್ಲೆಲ್ಲ ಸ್ಟಿಚ್ ಮಾಡೋಕ್ಕಾಗಲ್ಲ. ಹಾಗೆ ಇಲ್ಲಿ ತೋರಿಸ್ತೀನಿ ಮಿಷನ್ ಹೇಗಿದೆ ಅಂತ. ಇದು ಮಿಷನ್ನು. ಇಲ್ಲಿ ಲೈಟ್ ಬೇಡ ಅಂದರೆ ಆಫ್ ಮಾಡ್ಕೋಬೋದು, ಬೇಕು ಅಂದರೆ ಆನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಮಿಷನ್ದೇನು ಪ್ರಾಬ್ಲಮ್ ಇಲ್ಲ. ನೋಡಿ, ಒಟ್ಟು ಹನ್ನೆರಡು ಥರ ಸ್ಟಿಚಸ್ ಬೀಳುತ್ತೆ. ನಾರ್ಮಲ್ ಹೊಲಿಗೆಗಳೇ ನಾಲ್ಕು, ಸಣ್ಣ ಮೇಯ್ನ್ದು ಸ್ವಲ್ಪ ಶಾರ್ಟಾಗಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಅದಾದಮೇಲೆ ಅದಾದಮೇಲೆ ಕಂಟಿನ್ಯೂಸಾಗಿ ಏರ್ ಏರ್ಕೊಳ್ತಾ ಬರುತ್ತೆ. ಅದಾದಮೇಲೆ ಇವೆರಡು ಸ್ಟಿಚಸ್ಸು ಮತ್ತು ಇದು ಬಟನ್ ಸ್ಟಿಚಸ್ಗಳು ಮೂರೂ. ಇವು ಮೂರು ಬಟ್ ಅಲ್ಲ, ಇವೆರಡು ಬಟನ್ ಸ್ಟಿಚಸ್ಸು, ಇದು ಜಿಗ್ಜಾಕು. ಇವಿಷ್ಟು ಜಿಗ್ಜಾಗ್ ಸ್ಟಿಚಸ್ಗಳು ಬೀಳ್ತವೆ. ತುಂಬ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಇದು ರಿವರ್ಸು ಅಂದರೆ ಇದು ನೋಡಿ ಬೇಕಾದರೆ ಇಲ್ಲಿಗೆ ಥ್ರೆಡ್ ಹಾಕ್ಕೊಂಡಿರೋದು ತುಂಬ. ಇದು ಈಗಂದರೆ ಅಲ್ಲಿ ರಿವರ್ಸು ಮಾಮೂಲಿ ನಮ್ಮ ನಾರ್ಮಲ್ stitching machine ಏನಿರುತ್ತೆ ಅದೇ ಥರ ಸೇಮು ಸ್ಟಿಚಸ್ ಬೀಳುತ್ತೆ. ಇನ್ನು ಇದು ಬಂದು ಆನ್ ಮಾಡಿದ್ರೆ ಹೋಗುತ್ತೆ. ಚೆನ್ನಾಗಿದೆ. ಬಟ್ ನನಗೆ ಸ್ಟಾರ್ಟಿಂಗ್ ಅವ್ರು ಕೊಟ್ಟಿದ್ದ ನೀಡಲ್ ಏನಾಯಿತು ಅಂದರೆ ಬೇಗ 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 ಮುರಿದೋಯ್ತು ನೀಡಲ್ಗಳು. ಅದಾದಮೇಲೆ ನಾನು ನೀಡಲ್ಗಳು ಹುಡ್ಕೋಕ್ಕೆ ದೊಡ್ಡ ತಲೆನೋವು ಮಾಡ್ಕೊಂಬಿಟ್ಟಿದ್ದೀನಿ. ಎಲ್ಲ ಕಡೆನೂ ಹುಡ್ಕಿದ್ರೆ ಎಲ್ಲೂ ನೀಡಲ್ ಸಿಗಲಿಲ್ಲ. ಹ್ಞೂ ಸರಿ ಅಂತ ಹೇಳಿ ನೀಡಲಂತೂ ಕೊನೆಗೂ ಹುಡುಕ್ತೆ, ಅವತ್ತೇನೆ ಹುಡುಕ್ತೆ, ಆಯಿತು ನೀಡಲ್ಲು ಸಿಕ್ತು, ಎಲ್ಲ ಆಯಿತು. ತಂದು ದೊಡ್ಡ ಬುದ್ಧಿವಂತೆ ಅಂದರೆ ನನ್ನಷ್ಟು ಬುದ್ಧಿವಂತ ಯಾರೂ ಇಲ್ಲ. ಯಾಕಂದರೆ ನೀಡಲ್ ಸಿಕ್ಕಿದೆ, ಬಟ್ ಏನು ಪಾಯಿಂಟ್ ನೀಡಲು ಅಂತ ನನಗೆ ಗೊತ್ತಿಲ್ಲ. ಸರಿ ಅಂತ ಹೇಳಿ ಹಾಕ್ಕೊಂಡು ಪಾ ಸಂಜೆ ಫೋರ್ ಓ ಕ್ಲಾಕ್ಕೆಲ್ಲ ನೀಡಲ್ ತಂದಿದ್ದು ನೈನ್ವರೆಗೂ ನೀಡಲ್ದೇ ಆಗೋಯ್ತು. ನನ್ಗೆ ಯಾಕೆ ಸ್ಟಿಚಸ್ ಬರ್ತಾಯಿಲ್ಲ, ಯಾಕೆ ಸ್ಟಿಚಸ್ ಬರ್ತಾಯಿಲ್ಲ ಅಂತ ನೋಡ್ತಾ ಇದ್ದೀನಿ.
ಕೊನೆಗೆ ಏನೋ ಮಿಸ್ ಹೊಡಿತಾ ಇದೆ, ಏನು ಮಿಸ್ ಹೊಡಿತಾ ಐತೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಗೊತ್ತಾಯಿತು, ನೀಡಲ್ ಆ ನೀಡಲ್ಗೂ ಈ ನೀಡಲ್ಗೂ ಚೆಕ್ ಮಾಡಿದ್ಮೇಲೆ ಗೊತ್ತಾಯಿತು, ಅಯ್ಯೋ ಒನ್ ಪಾಯಿಂಟ್ ವೇರಿಯಲ್ಲಿ ನೀಡಲ್ ತಂದಿದ್ದೀನಿ ಅಂತ. ಅದು ನೀಡಲ್ ಹಾಕಿ ಟೈಟ್ ಮಾಡಿದ್ರೂ ಕೆಳಗಡೆ ಲೂಸಾಗಿ ಬಿದ್ದು ಹೋಗ್ತಾ ಇದೆ. ಸರಿ ಅಂತ ಹೇಳಿ ಆಗ ನೀಡಲ್ನೆಲ್ಲ ಚೇಂಜ್ ಮಾಡಿದೆ. ಹೊರಗಡೆ ಸೌಂಡ್ ಕೇಳಿಸ್ಬೋದು, ಇದು ಶಾಪ್ ಆಗಿರೋದ್ರಿಂದ ಹೊರಗಡೆ ಸೌಂಡ್ ಕೇಳಿಸುತ್ತೆ. ಮೇಯ್ನ್ ರಸ್ತೆಗೇನೆ ಶಾಪ್ ಇರೋದು, ಸೊ ಕೇಳಿಸುತ್ತೆ, ಬೇಜಾರು ಮಾಡ್ಕೊಬೇಡಿ. ಸರಿ ಅಂತ ಹೇಳಿ ಆಗ ನೀಡಲ್ನ ಚೇಂಜ್ ಮಾಡ್ಕೊಂಡು ಮತ್ತೆ ಆ ನೀಡಲ್ ಹುಡ್ಕಕ್ಕೂ ಮತ್ತೆ ಅಷ್ಟೊತ್ತೊಂದು ರಾತ್ರಲ್ಲೇ ಹೋಗಿ ಎಲ್ಲ ನೀಡಲೆಲ್ಲ ತಂದು, ಏನೋ ಒಂಥರ ಖುಷಿ, ಹೊಸ ಮಿಷನ್ನು ಯಾವ ಥರ ಸ್ಟಿಚ್ ಬರುತ್ತೋ ಏನು ಎತ್ತೋ. ತಂದಿದ್ದ ದಿವಸನೇ ಎರಡು ನೀಡಲ್ ಅವರೇ ಕೊಟ್ಟಿದ್ರು, ಟೂ ನೀಡಲ್ ನೀಡಲ್ಸು ಮತ್ತು ಸ್ವಲ್ಪ ಐಟಮ್ಗಳೆಲ್ಲ ಕೊಟ್ಟಿದ್ರು. ಅಮ್ಮ ದೇವ್ರೆ, ಅವೆರಡು ನೀಡಲು ಹುಡುಕಿ ಕೊನೆಗೆ ಹೆಂಗೋ ಅಡ್ಜಸ್ಟ್ ಮಾಡಿದೆ ನೀಡಲೆಲ್ಲ. ಅದಾದಮೇಲೆ ತಂದು ಇನ್ನು ಅವತ್ತಿನ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದೆ ನಾನು ವರ್ಕ್ ಮಾಡೋಕ್ಕೆ. ಅದು ಸ್ಟಿಚಸ್ಸೇ ಬೀಳ್ತಾ ಇರಲಿಲ್ಲ, ಏನಕ್ಕೆ ಏನಕ್ಕೆ ಅಂತ ಕೊನೆಗೆ ಥಿಂಕ್ ಮಾಡಿದೆ, ನೀಡಲ್ ಏನಾದ್ರು ಚೇಂಜ್ ಇದೆಯಾ ಅಂತ. ಆಗ ಗೊತ್ತಾಯಿತು ನೀಡಲ್ ಚೇಂಜ್ ಇದೆ. ಸೊ ನಾನು ನೀಡಲ್ ಚೇಂಜ್ ಮಾಡಬೇಕು, ಮಿಷನ್ದು ಏನೂ ಪ್ರಾಬ್ಲಮ್ ಇಲ್ಲ. ನನ್ನ ತಲೆಯಲ್ಲಿ ಅಲ್ಲೇ ನೂರಾರು ಕ್ವಶನ್ಗಳು, ಅಯ್ಯೋ ಮಿಷನ್ನ ಬೇರೆ ಮತ್ತೆ ರಿಟರ್ನ್ಗೆ ಹಾಕ್ಬೇಕಪ್ಪ, ಏನು ಮಾಡೋದು, ತೊಗೊಂಬಿಟ್ಟಿದ್ದೀನಿ, ಐದು ಸಾವಿರ ಬೇರೆ ಕೊಟ್ಬಿಟ್ಟಿದ್ದೀನಿ. ಯಾಕಂದರೆ ನಮಗಂತೂ ಐದು ಸಾವಿರ ಅಂದರೆ ಜಾಸ್ತಿನೇ ಅಲ್ಲ. ಸೊ ಐದು ಸಾವಿರ ಕೊಟ್ಬಿಟ್ಟಿದ್ದೀನಿ ಮಿಷನ್ಗೆ, ಏನು ಮಾಡೋದು, ಏನು ದೊಡ್ಡ ತಲೆ ಆಯಿತು. ಅಯ್ಯೋ ಅದು ರಿಟರ್ನ್ ಅಮೌಂಟು ಎಷ್ಟು ದಿವ್ಸಕ್ಕೆ ಬರುತ್ತೋ, ಸುಮ್ಮನೆ ತಲೆನೋವಲ್ಲಪ್ಪ, ಏನಕ್ಕೆ ಬೇಕಿತ್ತು ನನಗೆ, ಸುಮ್ಮನೆ ಇದ್ದಿದ್ರೆ ಆಗ್ತಿರ್ಲಿಲ್ವಾ, ಯಾಕೆ ಕಸ್ಟಮರ್ ಹತ್ರನೂ ಬ್ಲೌಸೇ ತೊಗೊಳೋದು ಬರ್ದಿತ್ತು. ನಾನು ಕೆಲವೊಂದು ಸತಿ ಥಿಂಕ್ ಮಾಡಿಬಿಟ್ಟಿದ್ದೀನಿ, ಏನಕ್ಕೆ ತಗೋಬೇಕಿತ್ತು ಬ್ಲೌಸ್ ತಕ, ಅವ್ರಿಗೆ ರಿಟರ್ನ್ ಕೊಟ್ಬಿಡೋಣ, ಇಲ್ಲ ನನ್ನ ಮಿಷನ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಕೊಟ್ಬಿಡೋಣ ಅಂತಲೂ ಥಿಂಕ್ ಮಾಡಿದೆ. ಬಟ್ ಬೇಡ, ತೊಗೊಂಬಿಟ್ಟಿದ್ದೀನಿ, ಮತ್ತೆ ರಿಟರ್ನ್ ಕೊಟ್ಟರೆ ಚೆನ್ನಾಗಿರಲ್ಲ ಅವರಿಗೆ ಅಂತ ಹೇಳಿ ಇದೊಂದು ಐದು ಸಾವಿರ ರೂಪಾಯಿ ಕೊಟ್ಟು ಮಿಷನ್ ಹಾಕಿಸ್ಕೊಂಡೆ. ಇದು ಹಾಕ್ಸ್ಕೊಳ್ಳೋಕೆ ಮುಂಚೆ ಏನಾಗ್ತಿತ್ತು ಅಂದರೆ, ಮನೇಲಿ ನಾನು ತುಂಬ ಹೊತ್ತು ಬ್ಲೌಸು ಸ್ಟಿಚ್ ಮಾಡ್ತಾಯಿದ್ದೆ. ನೈಟು ಎರಡು ಗಂಟೆವರೆಗೂ ಸ್ಟಿಚ್ ಮಾಡಿದ್ದೀನಿ. ಅಷ್ಟು ಕಸ್ಟಮರ್ಗಳು ಕೆಲವೊಂದು ಸತಿ ತಲೆ ತಿಂದ್ಬಿಟ್ಟಿದ್ದಾರೆ, ನಂಗೆ ಬೇಕೇ ಬೇಕು, ನಾಳೆ ಬೇಕು, ನಾಳೆ ಬೇಕು ಅಂತ ಹೇಳಿ. ಕೆಲವೊಂದು ಟೈಮ್ ಎರಡು ಗಂಟೆವರೆಗೂ ಸ್ಟಿಚ್ ಮಾಡಿದ್ದೀನಿ. ಮಾಡಿ ಮತ್ತು ಎರಡು ಗಂಟೆ ಮೇಲೆ ಮಲಗೇ ಇಲ್ಲ, ಬಟ್ಟೆ ವಾಶ್ ಮಾಡೋದಿತ್ತು, ಬಟ್ಟೆ ವಾಶ್ ಮಾಡಿಕೊಂಡು ಇನ್ನು ಮತ್ತೆ ಇಂದ ಮಾಮೂಲಿ ಏಳುವರೆ ಅಷ್ಟೊಳಗೆ ತಿಂಡಿ ಗಿಂಡಿ ಎಲ್ಲ ಮಾಡಿಟ್ಟು ಮತ್ತೆ ಬಂದೆ. ಅವತ್ತು ಒಂದು ದಿವಸ ನಿದ್ದೆಗೆಟ್ಟಿದ್ದಕ್ಕೆ four to five days one week full, ಒಂದು ವೀಕ್ ಫುಲ್ಲು ನಿದ್ದೆ ಮಂಕು, ನಿದ್ದೆ ಮಂಕೆ ಬಿಡ್ತಾ ಇಲ್ಲ, ಅಷ್ಟು ನಿದ್ದೆ ಮಂಕು. ಕೊನೆಗೆ ಹೆಂಗೋ ಅದೆಲ್ಲ ಒಂಚೂರು ಕ್ಲಿಯರ್ ಆಯಿತು. ಹಂಗೋ ಹಿಂಗೋ ಆಯ್ತಾ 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 ಕಸ್ಟಮರ್ದೆಲ್ಲ ಗೌರಿ ಹಬ್ಬಕ್ಕೆಲ್ಲ ಕೊಟ್ಟೆ, ಎಲ್ಲ ಆಯಿತು. ಗೌರಿ ಹಬ್ಬದ ಸೀಸನ್ನೇ ಕರೆಕ್ಟು, ಗೌರಿ ಹಬ್ಬದ ಸೀಸನಲ್ಲೇ ಇಷ್ಟೊಂದು ಟಯರ್ಡ್ ಮಾಡ್ಕೊಂಬಿಟ್ಟಿದ್ದು ನಾನು. ಹಬ್ಬಕ್ಕೂ ಹೋಗಲಿಲ್ಲ. ಇನ್ನೊಂದು ವೀಕ್ ಆಗ್ತಿದ್ದಂಗೆ ಮತ್ತೆ ಈ ರೀತಿ ಬ್ಲೌಸ್ಗೆ ಸ್ಟಿಚಿಂಗ್ ಇತ್ತು, ಅಂಗಡಿ ಕ್ಲೋಸ್ ಮಾಡಿ ಹೋಗಬೇಕು, ನಾನು ಅಮ್ಮ ಊರಿಗೆ ಹೋಗಬೇಕು ಅಂದರೆ ಅದಕ್ಕೇ.
ಹೋಗಲೇ ಇಲ್ಲ ಈ ಸತಿ ಗೌರಿ ಹಬ್ಬಕ್ಕೂ. ಬರೋದು ವರ್ಷಕ್ಕೆ ಒಂದೇ ಸತಿ ಹಬ್ಬ, ತವ್ರ ಮನೆಗೆ ಹೋಗಬೇಕಿತ್ತು. ಬಟ್ ಅಮ್ಮ ಬಂದು ಬಾಗ್ನ ಎಲ್ಲ ಕೊಟ್ಟು ಹೋದರು. ಆದರೂ ನಂಗೆ ಗೌರಿ ಹಬ್ಬಕ್ಕೆ ಹೋಗೋಕ್ಕಾಗಲಿಲ್ಲ, ಬೇಜಾರಾಯಿತು. ಅಮ್ಮನೂ ಪಾಪ ತುಂಬ ಫೀಲ್ ಮಾಡಿಕೊಂಡ್ರು, ಎಲ್ಲ ಹೆಣ್ಮಕ್ಳು ಬರ್ತಾರೆ ನೀನು ಬರಲ್ವಾ ಅಂತ. ಹಾಂ ಸರಿ ಅಂತ ಹೇಳಿ ಸುಮ್ಮನಾದೆ, ಹೋಗಲಿಲ್ಲ. ಕೊನೆಗೆ ಮತ್ತೆ ಅದಾದಮೇಲೆ ಅವರು ಗೌರಿ ಹಬ್ಬದಷ್ಟರೊಳಗೆಲ್ಲ ಸ್ಟಿಚ್ ಮಾಡಿಸ್ಕೊಂಡಿದ್ರಲ್ಲ, ಅವರೆಲ್ಲ ಮತ್ತೆ ಏಳೆಂಟು ಬ್ಲೌಸ್ ಏಳೆಂಟು ಬ್ಲೌಸ್ ತಂದು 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 ಕೊಟ್ಟರು. ತೊಗೊಂಡು ಇಟ್ಕೊಂಡಿದ್ದೀನಿ, ಲೇಟ್ ಆಗುತ್ತೆ ಅಂತ ಹೇಳೇ ತೊಗೊಂಡು ಇಟ್ಕೊಂಡಿದ್ದೀನಿ. ಈಗ ಅದೇ ಎಲ್ಲರೂ ಒಂದೊಂದೇ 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 ಡೈಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡೋಣ, ಆದಷ್ಟು ಬೇಗ ಕ್ಲಿಯರ್ ಮಾಡಿ ಕೊಟ್ಬಿಡಬೇಕು. ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿ ಕೊಡ್ತು ಅಂದರೆ ನನಗೆ ಮತ್ತೆ ಅವರು ಹೇಳಿದ್ದಾರೆ ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿಕೊಡಮ್ಮ, ಮತ್ತೆ ಬಂದು ನಾನು ನಿನಗೆ ಕೊಡ್ತೀನಿ ಅಂತ. ಪಾಪ ಫಾಲು ಜಿಗ್ಜಾಕ್ ಎಲ್ಲ ಹಾಕೋ ಕೊಟ್ಟಿದ್ರು. ಫಾಲು ಜಿಗ್ಜಾಕ್ ಎಲ್ಲ ಮಾಡಿ ಫಾಲ್ ಹಾಕಿದ್ದೀನಿ, ಇಲ್ಲಿಗೆ ತಂದು ಜಿಗ್ಜಾಕ್ ಮಾಡ್ಕೋಬೇಕು. ಈ ಮಿಷನಲ್ಲಿ ಜಿಗ್ಜಾಕು ಬೀಳುತ್ತೆ, ಅದೊಂದೇ ನನಗೆ ಬೆನಿಫಿಟು. ನೋಡೋಣ, ಆದಷ್ಟು ಇನ್ನೊಂದು ಶಾಪ್ ಮಾಡಿಕೊಂಡು ದೊಡ್ಡದು ಹೈ ಸ್ಪೀಡ್ ಮಿಷನ್ ಹಾಕು ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇಲ್ಲೆಲ್ಲ ರೆಂಟು ತುಂಬ ಕಾಸ್ಟ್ಲಿ ಇದೆ. ಒಂದು ಒಂದು ಶಾಪ್ ರೆಂಟ್ ಬಂದು ಇಲ್ಲೆಲ್ಲ ಟೆನ್ ತೌಸಂಡ್ ಟ್ವೆಂಟಿ ತೌಸಂಡ್ ಇದೆ. ಈಗ ಪಕ್ಕದಲ್ಲಿರೋ ಶಾಪ್ ಕೇಳ್ತಾ ಇದ್ದೀವಿ, ಅದು ಬಂದು ಟ್ವೆ ಟೆನ್ ತ ಏಯ್ಟೀನ್ ತೌಸಂಡ್ ಹೇಳ್ತಾ ಇದ್ದಾರೆ. ದೊಡ್ಡ ಶಾಪೇನೆ ಏಯ್ಟೀನ್ ತೌಸಂಡ್ ಹೇಳ್ತಾ ಇದ್ದಾರೆ. ಟೂ ಲ್ಯಾಕ್ ಅಡ್ವಾನ್ಸ್ ಹೇಳ್ತಾ ಇದ್ದಾರೆ. ಲೀಸಿಗಾದರೆ ನೈನ್ ಲ್ಯಾಕ್ ಅಂತ ಹೇಳ್ತಾ ಇದ್ದಾರೆ. ಸರಿ ಸದ್ಯಕ್ಕೆ ಬೇಡ ಅಂತ ಹೇಳಿ ಸುಮ್ಮನಿದ್ದೀನಿ. ಈಗ ನೋಡೋಣ, ಸದ್ಯಕ್ಕೆ ಇದರಲ್ಲಿ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ತಾ ಇರ್ತೀನಿ. ಆದಷ್ಟು ಮನೆಗೆ ಹೋಗಿ ಸ್ವಲ್ಪ ಸ್ಟಿಚ್ ಮಾಡೋದಾಗಲಿ, ಇಲ್ಲ ಇಲ್ಲೇ ಸ್ಟಿಚ್ ಮಾಡೋದಾಗಲಿ ಮಾಡ್ತಾ ಇರ್ತೀನಿ. ಈಗ ಇಲ್ಲಿ ಈಗ ಫುಲ್ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊತೀನಿ, ಮನೆಗೆ ಹೋಗ್ತೀನಿ. ಮನೇಲೂ ಅಷ್ಟೇ ಫುಲ್ ಫಿನಿಶ್ ನೆನ್ ಸ್ಲೀವು ಅಟ್ಯಾಚ್ ಮಾಡಿಕೊಂಡು ಎಮಿಂಗ್ ಕೊಟ್ಕೊಂಡು ಹುಕ್ ಹಾಕೊಂಡು ಸೈಡ್ ಅಟ್ಯಾಚ್ ಮಾಡಿದ್ರೆ ಮುಗೀತು. ಸೊ ಅಷ್ಟನ್ನು ಮನೇಲಿ ಮಾಡ್ಕೊತೀನಿ ಹೋಗಿ. ಅದಾದಮೇಲೆ ನೈಟ್ ಇನ್ನು ಮಾರ್ನಿಂಗ್ ಮತ್ತೆ ಇಲ್ಲಿಗೆ ಶಾಪಿಂಗ್ ಎಂದು ಸೆವೆನ್ ತರ್ಟಿಗೆ ಬರ್ತೀನಿ ಶಾಪಿಗೆ. ಸೆವೆನ್ ತರ್ಟಿ ಆಗುತ್ತೆ, ಕೆಲವೊಂದು ಟೈಮ್ ಏಯ್ಟ್ ಓ ಕ್ಲಾಕ್ ಆಗಿಬಿಡುತ್ತೆ ಟೈಮ್. ಟಿಫನ್ನು ಮಾಡಿ ಬರಬೇಕಲ್ವ, ಲೇಟ್ ಆಗಿಬಿಡುತ್ತೆ. ಆ ಟೈಮಲ್ಲಿ ಬೇಗ ಬಂದ್ಬಿಡ್ತೀನಿ. ಹಾಗೆ ಬಂದು ಇಲ್ಲಿ ಶಾಪೆಲ್ಲ ಸಿಲಿಂಡ್ರೆಲ್ಲ ಹೊರಗಡೆ ಇಟ್ಟು ಎಲ್ಲ ಮಾಡಿ ಕ್ಲೀನ್ ಮಾಡಿ ಕಸ ತೊಳೆದು ಎಲ್ಲ ಮಾಡಿ ಮತ್ತು ಅವರಿಗೆ ರಚ್ವಿನೂ ಜೊತೆಲೇ ಕರ್ಕೊಬಂದ್ಬಿಡ್ತೀನಿ. ಯಾಕಂದರೆ ನೈನ್ ತರ್ಟಿಗೆ ಸ್ಕೂಲ್ ಇರೋದ್ರಿಂದ ಅವರಿಗೆ ಅವರನ್ನು ಕರ್ಕೊಬಂದು ಒಂದು one hour eight o'clock ಬಂದರೆ ಒಂದು ಟೆನ್ ಮಿನಿಟ್ಸ್ಗೆಲ್ಲ ಅಂಗಡಿ ಕ್ಲೀನ್ ಮಾಡಿಕೊಂಡು ನೈನ್ವರೆಗೂ ಸ್ಟಿಚಿಂಗ್ ಮಾಡ್ಕೊತೀನಿ. ಮತ್ತು ನೈನ್ ಮೇಲೆ ಅವ್ರಿಗೆ ಸ್ವಲ್ಪ ತಿಂಡಿ ತಿನ್ನಿಸಿ ಆ ತಿಂಡಿನೂ ಬಾಕ್ಸ್ಗಲ್ಲೇ ಕ್ಯಾರಿ ಮಾಡ್ಕೊಂಡು ತಂದುಬಿಡ್ತೀನಿ. ಮತ್ತೆ ಯಾರು ಫೋರ್ತ್ ಫ್ಲೋರಲ್ಲಿರೋದು ಮನೆ, ಮತ್ತೆ ಯಾರು ಮೇಲೆ ಹತ್ತುತ್ತಾರೆ ಸರಿ ಅಂತ ಹೇಳಿ ಮತ್ತೆ ಕೆಳಗಡೆನೆ ಎಲ್ಲ ತೊಗೊಂಬರ್ತೀನಿ ಕ್ಯಾರಿ ಮಾಡಿಕೊಂಡು. ಮತ್ತು ಸ್ಟಿಚಿಂಗ್ ಅವು ಅಷ್ಟೇ, ಯಾವ್ಯಾವ ಏನೇನು ಇರ್ತವೆ ಎಲ್ಲ ಅಲ್ಲಿಂದನೇ ತಂದುಬಿಡ್ತೀನಿ. ಮತ್ತು ಥ್ರೆಡ್ಡು ಸೂಜಿ ನೀಡಲ್ಗಳೆಲ್ಲ ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾಕೆಂದರೆ ಅಲ್ಲಿಗಿಲ್ಲಿಗೆಲ್ಲ ಓಡಾಡೋಕ್ಕಾಗಲ್ಲಲ್ಲ, ಸೊ ಇಲ್ಲೇ ಇಟ್ಕೊಂಡಿದ್ದೀನಿ. ಆದಷ್ಟು ನನ್ನ ಕೈಲಾದಷ್ಟು ಇಲ್ಲೇ ವರ್ಕ್ ಮಾಡ್ತೀನಿ. ಈಗ ನೋಡಿ, ಹಿಂಗೆ ಒಂದು ಶಾ ಒಂದು ಕಸ್ಟಮರ್ ಬಂತು ಅಂದರೆ ನನಗೂ ಹಿಂಸೆನೇ.
ಒಂದು ಕಸ್ಟಮರ್ ಹೋದರೂ ನಮಗೆ ಲಾಸ್ ಅಲ್ವಾ. ಅದಕ್ಕೆ ಎಲ್ಲ ಆದಷ್ಟು ಇದೇ ಶಾಪಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡೋಣ, ದೇವರು ಆದಷ್ಟು ಒಳ್ಳೇದು ಮಾಡಲಿ. ನನ್ನ ಆಸೆನೂ ತುಂಬ ಇದೆ, ದೊಡ್ಡ ಶಾಪ್ ಮಾಡಬೇಕು. ಸೊ ಮೇ ಬಿ ಕರೆಂಟ್ ಹೋಯಿತು. ಹಾಂ, ಕರೆಂಟ್ ಹೋಯಿತು ಅಂದ್ಕೊತೀನಿ. ಹ್ಞೂ, ಕರೆಂಟ್ ಹೋಯಿತು. ನಾನು ಇದನ್ನು ಸಿಲಿಂಡ್ರ್ ಮೇಲೆ ಇಟ್ಕೊಂಡಿದ್ದೀನಿ. ಸಿಲಿಂಡ್ರ್ ಮೇಲೆ ಒಂದು ಸ್ಟೂಲ್ ಹಾಕಿ ಸ್ಟೂಲ್ ಮೇಲೆ ಮಿಷನ್ ಇಟ್ಕೊಂಡಿದ್ದೀನಿ. ಇದು ಚಿಕ್ಕ ಇಷ್ಟೇ ಇರೋದ್ರಿಂದ ಇದ್ರ ಮುಂದೆ ಇನ್ನೊಂದು ಟೇಬಲ್ ಬರುತ್ತೆ, ಅದೊಂದು ಹಾಕ್ಸ್ಕೋಬೇಕು. ಸಾವಿರನೋ ಎಷ್ಟೋ ಇದೆ, ತೌಸಂಡ್ ಎಷ್ಟೋ ಇದೆ ಸಮಥಿಂಗ್, ಅದೊಂದು ಹಾಕಿಸ್ಕೊಂಬಿಡ್ಬೇಕು. ಅದು ಹಾಕಿಸ್ಕೊಂಡ್ರೆ ಬಟ್ಟೆಗಳನ್ನ ಈ ಕಡೆ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಅದೊಂದು ಹಾಕ್ಸ್ಕೋಬೇಕು. ಅದಾದಮೇಲೆ ನೋಡೋಣ, ನನ್ನ ಆಸೆ ಅಂತೆ ಇನ್ನೊಂದು ಶಾಪ್ ಮಾಡಬೇಕು. ಶಾಪಲ್ಲಿ ಈ ರೀತಿ ಬಂದರೆ ಒಂದು ಲೇಬರ್ ಹಾಕೊಂಡು ವರ್ಕ್ ಮಾಡಿಸ್ಬೇಕು ಅನ್ನೋ ಆಸೆ ತುಂಬ ಇದೆ. ಬಟ್ ಲೇಬರ್ ಹಾಕ್ಕೊಳ್ಳಿಲ್ಲ ಅಂದ್ರೂ ನಾನೇ ವರ್ಕ್ ಮಾಡಬೇಕು. ಇನ್ನೊಂದು ಹೈ ಸ್ಪೀಡ್ ಮಿಷನ್ ತೊಗೊಂಡ್ರೆ, ಅಂದರೆ ನನ್ನ ಹತ್ರ ಇರೋದು ಈಗ ಹೈ ಸ್ಪೀಡ್ ಮಿಷನ್ ಅಲ್ಲ, ನೀವು ನೋಡಿದ್ದೀರಿ ಅನ್ಕೋತೀನಿ ಓಲ್ಡ್ ವೀಡಿಯೋಸಲ್ಲಿ. ನನ್ನ ಹತ್ರ ಇರೋ ಮಿಷನ್ ನಾರ್ಮಲಿ ಮಿಷನ್ನೇ, ಫುಟ್ಟು ತುಳಿತೀವಲ್ಲ ಕಾಲಲ್ಲಿ, ಅದೇ ಮಿಷನ್ನೇ ಇರೋದು. ಆ ಮಿಷನ್ಗೆ ನಾನು ಸರ್ವೋ ಮೋಟರ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಬಟ್ ನನ್ನ ದುರದೃಷ್ಟ ಏನು ಅಂದರೆ, ಅದು ಪ್ರೆಷರ್ ಫುಟ್ ತುಳಿತೀವಿ ಗೊತ್ತಾ ಕರೆಂಟದ್ದು, ಅದು ಫುಟ್ಟು ಹೋಗ್ಬಿಟ್ಟಿದೆ. ಅದು ವೈರೇ ಬ್ಲಾಸ್ಟ್ ಆಗ್ಬಿಡ್ತು ಲಾಸ್ಟ್ ಟೈಮ್ ತುಂಬ ಹೆವಿ ವರ್ಕ್ ಮಾಡಿದ್ಮೇಲೆ. ಸೊ ಆ ವೈರ್ ಟೂ ಟೈಮ್ ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ, ಬಟ್ ಬರಲೇ ಇಲ್ಲ. ಅದನ್ನು ರಿಟರ್ನ್ಗೆ ಹಾಕ್ದೆ. ಮತ್ತು ಈಗ ಲಾಸ್ಟ್ ಟೈಮು ನಾನು ರಿಟರ್ನ್ ಆಪ್ಷನ್ ಇರೋದು ನೋಡಲಿಲ್ಲ, ಅದು ನೋ ರಿಟರ್ನ್ ಅಂತ ಇತ್ತು. ಬುಕ್ ಮಾಡಿ ತೊಗೊಂಡೆ, ಬಟ್ ಎಕ್ಸ್ಚೇಂಜ್ ಆಫರ್ ಇತ್ತು. ಮತ್ತೆ ಎಕ್ಸ್ಚೇಂಜ್ ಮಾಡಿದ್ರೂ ಅದೇ ಫುಟ್ ಬಂತು. ಸರಿ ಬೇಡ ಅಂತ ಹೇಳಿ ಸುಮ್ಮನೆ four fifty rupees something five hundred ಹೋಗೆ ಸುಮ್ಮನೆ ಇಲ್ಲಿ ಒಂದು ದಿವಸ ನನ್ನ ಬ್ಲೌಸ್ ಕೂತ್ಕೊಂಡು ಹೊಲ್ದಿದ್ದ ದುಡ್ಡೆಲ್ಲ ಆ ಕಡೆಗೆ ಹೋಯ್ತು. ಸರಿ ನೋಡೋಣ, ಆದಷ್ಟು ಹೊರಗಡೆನೇ ಹೋಗ್ತರೋಣ ಅಂತ ಸುಮ್ಮನಿದ್ದೀನಿ. ಈಗ ನೋಡಬೇಕು, ಅದೊಂದು ತಂದುಬಿಟ್ರೆ ತೆಗಿ ಬೇಗ ದಿನ ಎರಡು ಮೂರು ಎರಡು ಮೂರು ಬ್ಲೌಸ್ನ ಸ್ಟಿಚ್ ಮಾಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಮುಗಿಸ್ಬಿಡ್ಬೇಕು, ಇಲ್ಲಾಂದರೆ ಕಸ್ಟಮರ್ ಕಾಟಗಳನ್ನ ತಡೆಯೋಕ್ಕಾಗಲ್ಲ. ಏನಕ್ಕಾದರೂ ಟೈಲರಿಂಗ್ ಕಲ್ತ್ಬಿಟ್ವು ಅಂತ ಅನಿಸುತ್ತೆ. ಮತ್ತು ಅವರು ನಾವು ಹೇಳಿದ ರೀತಿಯೂ ಕೇಳಲ್ಲ. ಇಲ್ಲ ನಮಗೆ ಕೇ ಅವ್ರಿಗೆ ಕೇಳಿದ ಟೈಮಿಗೆ ನಾವು ಕೊಟ್ಬಿಡ್ಬೇಕು ಅದನ್ನು ಬ್ಲೌಸ್ನ. ಹ್ಞೂ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಸುಮ್ಮನೆ ಕೂತಿದ್ದಾಯಿತು. ಸ್ಟಿಚ್ ಮಾಡಬೇಕು, ಕರೆಂಟು ಹೋಯಿತು. ಮನೆಗೆ ಹೋಗೋಣ ಅಂದರೆ ಮನೆಗೆ ಹೋಗಬೇಕಿತ್ತು. ಅವನು ಪಾಪುನ ಬೇರೆ ಕರ್ಕೊಂಬರ್ಬೇಕು. ಅವನು ಕರ್ಕೊಬಂದು ಮನೆಗೆ ಹೋಗಿ ಬಂದರೆ ನೈಟು ಬೇಗ ನೈನ್ ತರ್ಟಿಗೆಲ್ಲ ಮನೆಗೆ ಹೋಗಿ ಬ್ಲೌಸ್ನ ಬೇಗ ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ಆಗಲ್ಲ. ಅವರು ಬೆಳಗ್ಗೆನೇ ಬಂದುಬಿಡ್ತಾರೆ ಕಸ್ಟಮರು. ಇವತ್ತು ನೈಟ್ ಎಷ್ಟೊತ್ತಾಗುತ್ತೆ ಅಷ್ಟೊತ್ತವರೆಗೂ ಸ್ಟಿಚ್ ಮಾಡಿ ಮಾರ್ನಿಂಗು ತಂದು ಅವ್ರಿಗೆ ಕೊಟ್ಟರೆ, ಇಲ್ಲಿ ಕೂತ್ಕೊಂಡು ಹುಕ್ ಹಾಕಿದ್ರೆ ಬೇಕಾದ್ರೆ ಒಂದು ಹತ್ತು ನಿಮಿಷ ನಿಂತ್ಕೊತಾರೆ. ಎಲ್ಲನೂ ಸ್ಟಿಚ್ ಮಾಡ್ಬೇಕಂತ ಅಂದರೆ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಇನ್ನು ಬೇಡ ಏನಕ್ಕೆ ಬೇಕು ಅಲ್ಲ. ಸೊ ಅದಕ್ಕೆ ಬೇಗ ಸ್ಟಿಚ್ ಮಾಡಬೇಕು. ಇವಾಗಲೇ ಹೋಗಿದ್ರೆ ಆಗ್ತಿತ್ತು ಆಲ್ಮೋಸ್ಟ್. ನೋಡೋಣ, ಇವಾಗ ಹೋಗಿ ಒನ್ ಅವರ್ ಮನೇಲೇ ಸ್ಟಿಚ್ ಮಾಡ್ಕೊಬಂದ್ಬಿಡ್ತೀನಿ. ಇಲ್ಲಿ ಕರೆಂಟು ಹೋಯಿತು, ಬರಲೇ ಇಲ್ಲ ಅನ್ಕೋತೀನಿ. ಕರೆಂಟ್ ಇದ್ದಿದ್ರೆ ಕರೆಂಟ್ ಹೋಗಿದೆ. ಕರೆಂಟ್ ಇದ್ದಿದ್ರೆ ಇನ್ನು ಸ್ಲೀವ್ ಅಟ್ಯಾಚ್ ಇತ್ತು, ಸ್ಟೀ ಸ್ಲೀವ್ ಅಟ್ಯಾಚ್ ಮಾಡ್ಕೊಂಡು ಮನೆಗೆ ಹೋಗಿ ಫಿನಿಶ್ ಕೊಟ್ಕೊಂಬಿಡಿನಿ ಒನ್ ಅವರಲ್ಲಿ. ಬಟ್ ಆಗಲೇ ಇಲ್ಲ. ಇದ್ರಲ್ಲಿ ಸ್ಟಿಚ್ ಮಾಡ್ತೀನಿ ಅಂದರೆ ಒನ್ ಅವರ್ ಬೇಕೇ ಬೇಕು, ಯಾಕಂದರೆ ತುಂಬ ಸ್ಲೋ ಸ್ಲೋ ಆಗಿ ವರ್ಕ್ ಆಗುತ್ತಿದ್ದು. ಪರವಾಗಿಲ್ಲ, ಏನು ಮಾಡ್ತೀಯ, ಎಮರ್ಜೆನ್ಸಿಗೆ ಏನೋ ಗಾದೆ ಹೇಳ್ತಾರೆ ಗೊತ್ತಾ, ನನಗೆ ಅದು ಗೊತ್ತಿಲ್ಲ. ಒಟ್ಟಲ್ಲಿ ಎಮರ್ಜೆನ್ಸಿಗೆ ಏನೂ ಮಾಡೋಂಗಿಲ್ಲ, ಹಳೆ ಗಂಡ ಪಾದ ಗತಿ ಅನ್ನಂಗೆ ಇವ್ರ ಪಾದವೇ ನನಗೆ ಗತಿ. ಹ್ಞೂ ಸೊ ಇದರಲ್ಲೇ ಸ್ಟಿಚ್ ಮಾಡ್ತಾಯಿದ್ದೀನಿ, ನೋಡೋಣ ಯಾವ ರೀತಿ ಎಷ್ಟು ದಿವಸ ಯೂಸ್ ಆಗುತ್ತೆ ನೋಡೋಣ. ಆದಷ್ಟು ಮನೆಗಳಲ್ಲಿ ಸ್ಟಿಚಿಂಗ್ ಮಾಡ್ತೀನಿ ಅಂದರೆ ನಿಜವಾಗ್ಲೂ ತೊಗೊಳ್ಳಿ, ಏನು ಬೇಜಾರೇನಿಲ್ಲ, ಇದು ಲಾಸ್ ಅಂತೂ ಇಲ್ಲ, ತುಂಬ ಚೆನ್ನಾಗಿದೆ. ಆರಾಮಾಗಿ ಮನೇಲಿ ಕ್ಯಾರಿ ಮಾಡ್ಬೋದು. ಮತ್ತು ಸಣ್ಣ ಪುಟ್ಟ ಸ್ಟಿಚಿಂಗ್ ಎಲ್ಲ ಏನಕ್ಕೆ ಟೈಲರ್ಗಳಿಗೆ ನೂರು ರೂಪಾಯಿ ಐವತ್ತು ರೂಪಾಯಿ ಕೊಡ್ತೀರಾ? ಒಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂದರೆ ಐವತ್ತು ರೂಪಾಯಿ ಇಲ್ದೇ ಮುಟ್ಟಲ್ಲ ಇಲ್ಲಿ ಬೆಂಗಳೂರಲ್ಲಿ. ನಿಜವಾಗ್ಲೂ ನಾನು ಫೋನಲ್ಲಿ ಬಿಸ್ನೆಸ್ ಬಗ್ಗೆ ಏನಾದ್ರು ಸರ್ಚ್ ಮಾಡಿದರೆ ಟೈಲರಿಂಗ್ ಮಾಡಿ ಬೋರ್ಡ್ ಹಾಕಿ ಅಂತ, ಏ ಅದರಲ್ಲೆಲ್ಲ ಎಷ್ಟು ಬಂದ್ಬಿಡ್ತಾರೆ ಅಂತ ಅನ್ಕೊತಿದ್ದೆ. ಬಟ್ ಇವಾಗ ಗೊತ್ತಾಯಿತು ಎಷ್ಟು ಬರ್ತಾರೆ, ಏನು ಇನ್ಕಮ್ ಇದೆ ಅಂತ. ನಿಜವಾಗ್ಲೂ ನಮಗೆ ಆಗಲ್ಲ ಬಿಡ್ರು ಅಂದ್ರೂ ಅವರು ಬಿಡಲ್ಲ, ಆ ರೀತಿ ಕಸ್ಟಮರ್ ಬರ್ತಾರೆ. ಬಂದರೆ ನಿಜವಾಗ್ಲೂ ಅಷ್ಟೇ ಹಿಂಸೆನೂ ಅನಿಸ್ಬಿಡುತ್ತೆ, ಹೆವಿನೂ ತಗೊಳಕ್ಕಾಗಲ್ಲ. ಇಲ್ಲ ಅಂತ ಹೇಳಿದ್ರೆ ಅವ್ರು ನೆಕ್ಸ್ಟ್ ಟೈಮ್ ಇನ್ನು ಇಲ್ಲಿಗೆ ಬರಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ, ತೊಗೊಂಬಿಡ್ತೀನಿ, ತೊಗೊಂಬಿಟ್ಟು ನಿಧಾನಕ್ಕೆ ಕೊಡ್ತಾ ಇರ್ತೀನಿ. ಒಂದು ಬ್ಲೌಸಿಗೆ ತ್ರೀ ಹಂಡ್ರೆಡ್ ಹಂಗೆ ಕೊಡ್ತೀನಿ ನಾನು. ಇಲ್ಲೆಲ್ಲ ತ್ರೀ ಫಿಫ್ಟಿ ತೊಗೊತಾರೆ, ಬಟ್ ಪರವಾಗಿಲ್ಲ ತ್ರೀ ಹಂಡ್ರೆಡ್ ಹಂಗೆ ನಾನು ಚಾರ್ಜಸ್ ಮಾಡೋ ತ್ರೀ ಹಂಡ್ರೆಡ್ ಹಂಗೆ. ಒನ್ ಇಯರ್ ಕಳೀಲಿ, ಒಂದು six month four month five month ಕಳೀಲಿ, ಆಮೇಲೆ ಜಾಸ್ತಿ ಮಾಡ್ಕೊಳ್ಳೋಣ ಅಂತ. ಮತ್ತು ನಾನು ಡ್ರೆಸ್ಗಳಿಗೂ ಅಷ್ಟೇ, ಒಂದು ಡ್ರೆಸ್ಸಿಗೆ ತರ್ಟಿ ರುಪೀಸ್ ತೊಗೊತೀನಿ ಅಷ್ಟೇ ಸ್ಟಿಚ್ ಮಾಡೋಕ್ಕೆ. ಸ್ಲೀವ್ ಹಾಕಿ ಸ್ಟಿಚ್ ಮಾಡೋದು ಫಿಫ್ಟಿ ರುಪೀಸ್ ತೊಗೊತೀನಿ. ಇನ್ನು ಬ್ಲೌಸಿಗೆಲ್ಲ three hundred, three fifty, three fifty threading ಕೊಟ್ಟು ಮತ್ತು ಕೆಳಗಡೆ ಫ್ಲವರ್ಸ್ ಏನಾದರೂ ಕೊಟ್ಟರೆ ತ್ರೀ ಫಿಫ್ಟಿ ತೊಗೊತೀನಿ. ಇನ್ನು ಸ್ವಲ್ಪ ಡಿಸೈನು, ಬೋಟ್ ನೆಕ್ಕು ಇಂಥವೆಲ್ಲ four hundred, four fifty, five ಹಂಡ್ರೆಡ್ವರೆಗೂ charges ಮಾಡ್ತೀನಿ. ಕ್ರೋಶ ಕುಚ್ಚು ಬಂದು ತ್ರೀ ಫಿಫ್ಟಿಯಿಂದ ಸ್ಟಾರ್ಟು. ಇನ್ನು ನಾರ್ಮಲ್ ಕುಚ್ಚು two hundred, two hundred two fifty ಅಲ್ಲೆಲ್ಲ ತೊಗೊಂಡಿದ್ದು ನಾನು. ಹೊಸ ರೋಡಲ್ಲಿದ್ನಲ್ಲ ಅಲ್ಲೆಲ್ಲ two fifty three hundred normal ಕುಚ್ಚಿಗೆ charge ಮಾಡ್ತಾಯಿದ್ದೆ. ಯಾಕಂದರೆ ಅಲ್ಲಿ ಅದು ಅಫಿಷಿಯಲ್ ಏರಿಯಾ, ಅಫಿಷಿಯಲಾಗಿ ಕ್ಯಾರಿ ಮಾಡ್ತಾಯಿದ್ರು, ಅಮೌಂಟು ಕೊಡ್ತಾಯಿದ್ರು. ಸೊ ಇಲ್ಲಿ ಸ್ವಲ್ಪ ಲೋಕಲ್ಲು, ಹಾಗಾಗಿ ಇಲ್ಲಿ ದುಡ್ಡು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಏನೂ ಮಾಡೋಂಗಿಲ್ಲ, ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೊಳ್ಳೋದು. ಕೆಲವೊಬ್ಬೊಬ್ಬರು ಐವತ್ತು ರೂಪಾಯಿ ಕಮ್ಮಿ ಮಾಡಿಕೊಡ್ತಾರೆ. ಈಗ ಅದು ಹೇಳಿರೋದೇ ತ್ರೀ ಹಂಡ್ರೆಡ್ ಹೇಳಿರ್ತೀನಿ ಅಂದಮೇಲೆ ಹಾಂ ಟೂ ಫಿಫ್ಟಿ ಹೆಂಗೆ ನಾನು ಬ್ಲೌಸ್ ಹೊಲ್ಕೊಡೋಕ್ಕಾಗತ್ತಾ? ಲಾಸೇ ನನಗೆ ಟೂ ಫಿಫ್ಟಿ ಹೆಂಗೆ ಹೊಲಿದ್ರು. ಏಕೆಂದರೆ ನಾನು ಎಷ್ಟು ರಿಸ್ಕ್ ಕೊಟ್ಟು ನಾನು ಆ ಮಧ್ಯರಾತ್ರಿ ಎಲ್ಲ ಸ್ಟಿಚ್ ಮಾಡಬೇಕು ಅಂದರೆ ನನಗೆ ಗೊತ್ತು ಅದು ನನಗೆ ಎಷ್ಟು ಕಷ್ಟ ಅಂತ. ಬಟ್ ಅವರಿಗೆ ಅದು ಅರ್ಥ ಆಗಲ್ಲ, ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ, ಏನೂ ಮಾಡೋಂಗಿಲ್ಲ. ಅಷ್ಟು ರೋಸ ಅಂತದಂಗೆ ಹಾಂ ಸರಿ ಅಣ್ಣ, ಆಯಿತು. ಎಷ್ಟೇ ಕಷ್ಟ ಆದ್ರೂ ಕಸ್ಟಮರ್ ಪಾಪ ಸಾಲ ಹಾಕ್ಸ್ಕೊಂಡು ಹೋಗಿದ್ರು, ಸಂಜೆ ಕೊಡ್ತೀನಿ ಅಂತ. ಕೆಲವು ಕಸ್ಟಮರ್ಗಳು ಅಮೌಂಟೇ ಕೊಟ್ಟಿಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಖಾಲಿ ಮಾಡ್ಕೊಂಡು ಹೊರಟೋಗಿರೋರು ಇದ್ದಾರೆ. ಎಲ್ಲ ಕಡೆಯಿಂದನೂ ಕೆಲವೊಂದೊಂದು ಟೈಮ್ ಲಾಸ್ ಆಗ್ಬಿಡುತ್ತೆ, ಏನೂ ಮಾಡೋಂಗಿಲ್ಲ. ಇದು ಅಷ್ಟೇ, ಕಸ್ಟಮರ್ ಹೇಳಿದ ತಕ್ಕನಾಗೆ ಕೊಡ್ತಾರೆ. ನಾನು ಅಷ್ಟಕ್ಕೆ ಫಸ್ಟೇ ಮಾತಾಡ್ಬಿಡ್ತೀನಿ, ಕಮ್ಮಿ ಕೊಡೋದಾದ್ರೆ ನಾನು ತಗೊಳ್ಳೋದೇ ಇಲ್ಲ. ತ್ರೀ ಹಂಡ್ರೆಡ್ ಕನ್ಫರ್ಮಾಗಿ ಕೊಟ್ಟರೆ ತೊಗೊತೀನಿ ಅಂತ ಹೇಳೇ ಮಾತಾಡೇ ತೊಗೊತೀನಿ. ಈಗ ನೋಡೋಣ, ಅವ್ರ ಓನರ್ ಆಂಟಿ ಕೊಟ್ಟಿದ್ದಾರೆ ಪಾಪ ಫೈವ್ ಬ್ಲೌಸು, ಅವ್ರಿಗೆ ಆದಷ್ಟು ಟು ಫಿಫ್ಟಿ ಹಂಗೆ ತೊಗೊಂಡು ಕೊಡ್ತೀನಿ ಬೇಗ. ಅವ್ರದ್ದು ಫೈವ್ ತೊಗೊಂಡಿದ್ದೀನಿ ಅಲ್ವಾ, ಒನ್ ಮಂತ್ ಆದರೂ ತೊಗೋಬೇಕೀಗ ನಾನು. ಏಕೆಂದರೆ ನನ್ನ ಹತ್ರ already thirty five to forty ಬ್ಲೌಸ್ಗಳಿದ್ದಾವೆ. Forty ಬ್ಲೌಸನ್ನು ಯಾವಾಗ ಸ್ಟಿಚ್ ಮಾಡೋದು? ಡೈಲಿ ಟೂ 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 ಹಂಗೆ ಸ್ಟಿಚ್ ಮಾಡಬೇಕು. ನನಗೂ ಸ್ವಲ್ಪ ಹಿಂಸೆ. ತಗೊಳ್ಳೋದು ತೊಗೊಂಬಿಟ್ಟಿದ್ದೀನಿ ಪಾಪ. ಎಲ್ಲ ಕಾಯ ಅಂತ ಕಸ್ಟಮರೇ, ಗೊತ್ತಿರೋ ಎಲ್ಲ ಮನೆ ಸುತ್ತಮುತ್ತ ಕಸ್ಟಮರೇ. ಇಲ್ಲಿ ಹೇಗೆ ಅಂದರೆ ನಾನು ಒಂದು ಸತಿ ಹಿಂಗೆ ರಸ್ತೆಯಿಂದ ಹೋಗ್ತೀನಿ ಅಂದರೆ ಇಡೀ ಏರಿಯಾನೇ ಮಾತಾಡ್ಸ್ಕೊಂಡು ಹೋಗ್ತೀನಿ. ಅದನ್ನೇ ಹೇಳ್ತಾರೆ, ನೀನು ಯಾವಾಗಲೂ ಖುಷಿ ಖುಷಿಯಾಗಿ ಎಲ್ಲರೂ ಹೆಂಗೆ ಮಾತಾಡ್ಸ್ಕೊಂಡು ಹೋಗ್ತೀಯಲ್ವ ನೀನು ಅಂತ. ನಾನು ಏನಕ್ಕೆ ನಿಮ್ಮ ಹತ್ರ ಜಗಳ ಆಡಲ್ಲ, ಏನಕ್ಕೆ ಮುನ್ಸ್ಕೊಳ್ಳ, ನನ್ಗೆ ಅವೆಲ್ಲ ಗೊತ್ತಿಲ್ಲ. ನಾನು ಯಾವಾಗಲೂ ಇದೇ ರೀತಿ ಇರೋದು. ನಾನು ಮಾತಾಡಿಸ್ಲಿಲ್ಲ ಅಂದ್ರೂ ಅವ್ರ ಹತ್ರ ಒಂದು ಸ್ಮೈಲ್ ಮಾಡ್ಕೊಂಡಾದರೂ ಹೋಗ್ತೀನಿ ನಾನು ಅಂತಲೇ ಹೇಳ್ತೀನಿ. ಎಲ್ಲರೂ ಅಷ್ಟೇ, ಹಿಂಗೆ ನಮ್ಮ ಮನೆಗೆ ಒಂದು ಈ ರೀತಿ ಬೀದಿ ರೀತಿನೇ ಹಿಂಗೆ ಹೋಗ್ತೀನಿ ಅಂದರೆ ಎಲ್ಲರೂ ಮಾತಾಡ್ಸ್ಕೊಂಡು ಹೋಗ್ತೀನಿ. ಇಲ್ಲಿ ಅಂತಲ್ಲ, ಅದೇನೋ ನನ್ನ ಹ್ಯಾಬಿಟೇ ಆ ಥರ. ಎಲ್ಲಿ ಹೋದ್ರೂ ಅಷ್ಟೇ, ಎಂಥ ಕಲ್ಲು ಸುಧಾ ಮಾತಾಡ್ಸ್ಕೊಂಡು ಬರೋ ಹ್ಯಾಬಿಟ್ ನಂದು. ಹಾಂ, ದೇವರು ಹೀಗೆ ಖುಷಿಯಿಂದ ಇಟ್ಟರೆ ಸಾಕು, ಇನ್ನೇನೂ ಕೇಳ್ಕೊಳ್ಳಲ್ಲ. ಇದೇ ರೀತಿ ಖುಷಿ ಖುಷಿಯಾಗಿ ಇಟ್ಟರೆ ಸಾಕು ಒಟ್ಟಿನಲ್ಲಿ. ಹಾಂ, ಓಕೆ ಫ್ರೆಂಡ್ಸ್, ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅನಿಸುತ್ತೆ. ನಾನು ಮಾತಾಡ್ತಾ ಇದ್ದರೆ ಇದೇ ರೀತಿ ಸಂದು ಮಾತಾಡ್ತಾ ಇರ್ತೀನಿ. ಈಗ ಬ್ಲೌಸು ಸ್ಟಿಚ್ ಮಾಡಲ್ಲ, ಸುಮ್ಮನೆ ಹೀಗೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಅದಕ್ಕೇ ಸಾಕು, ವಿಡಿಯೋ ಜಾಸ್ತಿನೂ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಈ ಬ್ಲೌಸ್ಗಳನ್ನ ಮನೆಗೆ ಹೋಗಿ ಸ್ಟಿಚ್ ಮಾಡ್ಕೊಂಬರ್ತೀನಿ, ಲೇಟಾಗಿದೆ. ಹ್ಞೂ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಮಿಷನ್ ಯಾರ್ಯಾರಿಗೆ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ಬೇಕಿದ್ದರೆ ನಾನು ಲಿಂಕನ್ನು ಶೇರ್ ಮಾಡ್ತೀನಿ, ಹೋಗಿ ಬೈ ಮಾಡಿ. Five thousand surrounding round mark five thousand ಇದು finally. Four thousand nine hundred and ಎಷ್ಟೋ ಇತ್ತು. ಸೊ ಚಾರ್ಜಸ್ ಎಲ್ಲ ಸೇರಿ ನನಗೆ ಫೈವ್ ತೌಸಂಡ್ ಎಕ್ಸಾಕ್ಟಾಗಿ ಬೀಳ್ತು ಮಿಷನು. ತುಂಬ ಚೆನ್ನಾಗಿದೆ, ಮನೆಯಲ್ಲೂ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ ಕ್ಯಾರಿ ಮಾಡಿ ಬೇಕಾದರೆ ನಾನು ಆದಷ್ಟು ಶೇರ್ ಮಾಡ್ತೀನಿ, ಆ ಲಿಂಕನ್ನು ಕಳಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಹಾಗೆ ನಾನು ಹಾಕುವ ವೀಡಿಯೋಸ್ಗಳು ನಿಮಗೆ ಬೇಗ ಬೇಗ ನೋಟಿಫಿಕೇಷನ್ ಬರಬೇಕು ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೊಟ್ಟು ಸಪೋರ್ಟ್ ಮಾಡಿ. ಓಕೆನಾ? Okay, bye bye.